ಆಮೇಲೆ ಹೇಳ್ತೀನಿ ಅಕ್ಷ.
ನೀನೊಲಿದು ಪಾದವನಿಟ್ಟ ಕ್ಷೇತ್ರವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣರನ್ನ, ಈ ಪವಿತ್ರ ಕ್ಷೇತ್ರದ ಮಹಾಮಹಿಮ ಮುದಿ ಬಸವೇಶ್ವರರನ್ನ, ಎನ್ನ ಆರಾಧ್ಯ ದೈವ ಅಡವಿ ಸಿದ್ದೇಶ್ವರರನ್ನ, ಆತ್ಮೋದ್ಧಾರಕ ರಾಜಶೇಖರ ಶಿವಯೋಗಿಯನ್ನ, ಪುರಾಣಕರ್ತೃ ಶರಣ ಬಸವೇಶ್ವರನ್ನ ಭಕ್ತಿಯಿಂದ ಸ್ಮರಣೆ ಮಾಡಿಕೊಂಡು ಬೇವಿನಕಟ್ಟೆ ಗ್ರಾಮದಲ್ಲಿ ನಡೆದಿರ್ತಕ್ಕಂಥ ನೂತನ ರಥೋತ್ಸವದ ಉದ್ಘಾಟನಾ ಸಮಾರಂಭ, ಶರಣ ಬಸವೇಶ್ವರರ ಪುರಾಣ ಮಹಾಮಂಗಲ ತಮಗೆಲ್ಲ ಇಲ್ಲಿವರೆಗೆ ಪುರಾಣ ಪ್ರವಚನವನ್ನ ತಮ್ಮ ಸುಂದರವಾದಂಥ ಪುರಾಣವನ್ನ ತಮಗೆಲ್ಲ ಶ್ರವಣ ಮಾಡಿಸಿದಂಥ ಅನುಭಾವಿಗಳು ಆತ್ಮೀಯರಾದಂಥ ವೇದಮೂರ್ತಿ ರಾಚಯ್ಯ ಸ್ವಾಮಿಗಳವರಲ್ಲಿ ಶರಣೆಂದು, ಸಂಗೀತ ಕಲಾ ಬಳಗವೇ, ಈ ಗ್ರಾಮದ ಎಲ್ಲ ಗುರು ಹಿರಿಯರೇ, ಮಾತೆಯರೇ, ಮುದ್ದು ಮಕ್ಕಳೇ, ನಿಮ್ಮೆಲ್ಲರ ಅಂತರಾತ್ಮಕ್ಕೆ ನಮ್ಮ ಶರಣು ಶರಣಾರ್ಥಿಗಳು. ವಿಶೇಷವಾಗಿ ಬೇವಿನಕಟ್ಟೆ ಗ್ರಾಮದೊಳಗೆ ಮುದಿಬಸವೇಶ್ವರ ಕಾರ್ತಿಕೋತ್ಸವ ಮೊದಲಿಂದಲೂ ಕೂಡ ಒಂದು ಗ್ರಾಮೀಣ ಮಟ್ಟದೊಳಗೆ ಯಾವ ರೀತಿಯಾಗಿ ತನ್ನದೇ ಆದಂಥ ಒಂದು ಆಚಾರ ವಿಚಾರ ಸಂಸ್ಕೃತಿ ಸಂಭ್ರಮಗಳೊಂದೇ ಮಾಡ್ಕೊಂತ ಬಂದಂಥ ಒಂದು ರೂಢಿ. ಬಹುಶಃ ಈಗ ಒಂದು ಐದು ಆರು ವರ್ಷನ ಆಗಿತ್ತು ನಾವು ಬಿಟ್ಟು. ಪ್ರತಿ ವರ್ಷ ಕೂಡ ಕಾರ್ತಿಕ ಮಾಸದೊಳಗೆ ಮುದಿಬಸವೇಶ್ವರ ಕಾರ್ತಿಕಕ್ಕೆ ತಪ್ಪದೇ ಬರ್ತಿದ್ವಿ ನಾವು. ಅದು ಹೋಗಿ ಇವತ್ತು ಒಂದು ಹೊಸ ಇತಿಹಾಸಕ್ಕೆ ತಾವೆಲ್ಲ ಸೇರ್ಪಡೆ ಆಗ್ತಾ ಇದ್ದೀರಿ. ಏನು ಹೊಸ ಇತಿಹಾಸ ಅಂದ್ರೆ ನೂತನ ರಥವನ್ನು ಮಾಡಾಕತ್ತಿರಲ್ಲ, ಇದ ಒಂದು ಇತಿಹಾಸ. ಮೊದಲ ಕಾರ್ತಿಕ ಮಾಡ್ಕೊಂತ ಬಂದು ಇವತ್ತಿನಿಂದ ಏನಂದ್ರೆ ಜಾತ್ರಾ ಮಹೋತ್ಸವ ಅಂತ ಹೆಸರು ಅದಕ್ಕೆ. ಇನ್ನು ಕಾರ್ತಿಕೋತ್ಸವ ಇತ್ತು, ಈಗ ಜಾತ್ರಾ ಮಹೋತ್ಸವ ಅಂತ ಮಾರ್ಪಾಟ ಆತು. ಇಲ್ಲಿ ಕಾರ್ತಿಕ ಏನನ್ನೋದು ತಿಳ್ಕೊಂಡಿರಿ, ಜಾತ್ರೆ ಅಂದ್ರೆ ಗೊತ್ತಾಗಿಲ್ಲ ನಿಮಗೆ. ಅಂದ್ರೆ ಬೇರೆ ಬೇರೆ ಜಾತ್ರೆಗೆ ಹೋಗಿರ್ಬೋದು.
ಬೇರೆಯವರು ಊಟ ಮನೆಯೊಳಗೆ ಊಟ ಮಾಡೋದು ಬೇರೆ, ನಮ್ಮ ಮನ್ಯಾಗ ಊಟ ಮಾಡೋದು ಬೇರೆ, ನಮ್ಮ ಗಂಗಾಳದಿಂದ ಊಟ ಮಾಡೋದು ಬೇರೆ. ಹಿಂಗೆಲ್ಲ ಅಂದ್ರೆ ಭಕ್ತಿ, ಶ್ರದ್ಧೆ ಮತ್ತು ದಾನ ಧರ್ಮ ಎಲ್ಲರ ಮೇಳೈಕೆ ಎಲ್ಲವನ್ನ ಹೊಂದಿಸಿಕೊಂಡ ಮಾಡ್ಯಾರಲ್ಲ, ಅದ ಜಾತ್ರೆ ಅಂತ ಕರೀತಾರ ಅದನ್ನು. ಈ ಜಾತ್ರೆಯ ಒಳಗೆ ಎರಡು ಅಕ್ಷರ ಅದಾವು, ಒಂದು ಜ ಅಂತ ಐತಿ, ಇನ್ನೊಂದು ತ್ರಿ ಅಂತ ಐತಿ. ಜ ಅಂದ್ರೆ ಹಿಂದಿ ಭಾಷೆಯೊಳಗೆ ಹೋಗು ಅಂತ ಕರೀತಾರೆ. ಎಲ್ಲಿಗೆ ಹೋಗೋದು? ಜಾತ್ರೆಗೆ ಹೋಗೋದು. ಹಂಗ ಎಲ್ಲಾರು ಜಾತ್ರೆಗೆ ಹೋಗೋದು ಏನ್ ಮಾಡಾಕ್ ಹೋಗೋದು ಅಂದ್ರೆ ಮೂರು ಹೇಳ್ತಾರ. ತ್ರಿ ಅಂದ್ರೆ ಮೂರು, ಮೂರನ್ನು ಬಿಟ್ಟು ಬರಾಕ ಜಾತ್ರೆಗೆ ಹೋಗ್ಬೇಕಂತ. ಮೂರು ಕಟ್ಕೊಂಡು ಬರೋದಲ್ಲ, ಮೂರು ಬಿಟ್ಟು ಬರೋದಕ್ಕೆ ಜಾತ್ರೆ ಅಂತ ಕರೀತಾರ. ಮೂರು ಯಾವ ಅಂದ್ರೆ ನಾನು, ನನ್ನದು, ನನ್ನಿಂದಲೇ ಅನ್ನುವಂತ ಮೂರು ಗುಣಗಳನ್ನು ಬಿಟ್ಟಾಗ ಜಾತ್ರೆ ಮಾಡೋದಕ್ಕೆ ಸಾರ್ಥಕ ಆಗುತ್ತೆ. ದಾನ ಧರ್ಮ ಮಾಡೋದು ಬೇರೆ, ಕೊಟ್ಟು ಮರೆಯುವುದು ದಾನ ಅನ್ಸ್ಕೊಳ್ಳುತ್ತೆ. ಕೊಟ್ಟು ನೆನಪಿಸಿಕೊಂಡ್ರೆ ದಾನ ಅಲ್ಲದು. ಹತ್ತು ರೂಪಾಯಿ ಕೊಟ್ಟಿವಿ, ಹನ್ನೊಂದು ರೂಪಾಯಿ ಕೊಟ್ಟಿವಿ, ಹತ್ತು ಸಲ ಮೈಕ್ನಾಗ ಹೇಳ್ಬೇಕು ನಮ್ಮ ಹೆಸರು. ಪಾಪ ಅವು ಹೇಳೋದು ಎಲ್ಲಾರೇ ಒಂದು ಹೆಚ್ಚು ಕಡಿಮೆ ಮಾಡಿದ್ರೆ ಅಂದ್ರೆ ಮತ್ತೆ ಮರುದಿವ್ಸ ಜಗಳನ ಅದು. ಇವೆಲ್ಲ ನಮ್ಮ ಗುಣಾದಿಗಳನ್ನ ತಿಳಿಸ್ತಾವ. ಮನುಷ್ಯನ ಗುಣ ಇದು, ಪ್ರಕೃತಿ ದತ್ತವಾಗಿ ಬಂದಿರತಕ್ಕಂಥ ಮನುಷ್ಯನ ಗುಣ. ಎಲ್ಲವೂ ಎರಡೆರಡು ಹುಡ್ಸ್ಯಾನ ದೇವ್ರು. ನೀವು ವಿಚಾರ ಮಾಡ್ಕೊಂತ ಹೋಗ್ರಿ, ಎಲ್ಲವೂ ಎರಡೆರಡು ಅದಾವ ಜಗತ್ತಿನೊಳಗೆ. ಚಲೋ ಐತಿ, ಕೆಟ್ಟ ಐತಿ. ಹಿಂಗ ಒಂದು ಮನುಷ್ಯನಿಗೆ ಗುಣಕ್ಕೆ ಅನುಗುಣವಾಗಿ ಇವೆಲ್ಲ ಗುಣಗಳನ್ನು ನಮ್ಮ ಒಳಗೆ ತುಂಬೆ ಕಳಿಸ್ಯಾನ. ಕಳಿಸ್ಯಾನಲ್ಲ, ಅವನ ಎತ್ತರದಿಂದ ಎತ್ ಅವ್ರ ಹತ್ತಿರ ಬರ್ಲಾರ್ದಂಗೆ ನೋಡ್ಕೊಂಡು ಹೋಗೋ ಕೆಲಸ ಯಾರ್ದು ಅಂದ್ರೆ ನಮ್ಮದಾಗಿರುತ್ತೆ. ನಾವು ಮಾಡಿದ ಪ್ರಾರಂಭ ಕರ್ಮಕ್ಕೆ ನಾವೇ ಜವಾಬ್ದಾರ ಹೊರತು ಬೇರೆಯವರು ಆಗೋದಿಲ್ಲ. ಅದಕ್ಕೆ ಹಳ್ಳಿ ಭಾಷೆ ಒಳಗೆ ಹೇಳ್ತಾರೆ, ನೀವು ಮಾಡಿದ್ದು ನೀವು ಉಣ್ಣ ಅಂತ ಹೇಳ್ತಾರೆ, ಹೌದಿಲ್ಲ? ಅದಕ್ಕೆ ಈ ಜಾತ್ರೆ ಅನ್ನೋದನ್ನ ನಾನು, ನನ್ನದು, ನನ್ನಿಂದ ಆತು ಅನ್ನೋದನ್ನ ಎಲ್ಲಾರು ಬಿಟ್ಟು ಯಾವಾಗ ಜಾತ್ರೆ ಮಾಡ್ತಾರೆ, ನಿಜವಾದ ಜಾತ್ರೆ ಅಂದ್ರೆ ಅದು ಅಂತ. ಇಂಥ ಜಾತ್ರೆಯನ್ನ ಇವತ್ತು ನೀವೆಲ್ಲ ಮಾಡ್ಕೊಂಡ್ರಿ. ಮೊದಲು ಪಾದಗಟ್ಟಿ ಪೂಜೆ ನಾವು ಮಾಡಿವಿ ಅಂತ ಕಾಣಿಸುತ್ತೆ ಅದು, ಹೌದಲ್ಲ? ಪಾದಗಟ್ಟಿ ಹಾ ನೋಡ್ರಿ, ಅಲ್ಲಿ ಮೊದಲು ಪಾದಗಟ್ಟಿ ಇತ್ತು. ಅದು ಯಾವ ಉದ್ದೇಶಕ್ಕೆ ಪಾದಗಟ್ಟಿ ಆತೋ ಗೊತ್ತಿಲ್ಲ. ಸುಮಾರು ಹತ್ತು ವರ್ಷ ಆತನ. ಹಾ, ಉತ್ಸವ ಹ್ಮ್ ಇಪ್ಪತ್ತು ವರ್ಷದ ಮೇಲೆ ಆತಂತ. ಹಾ, ಅದು ಮೊದಲ ಅದು ಏನ್ ನೋಡ್ರಿ ಹೆಂಗೈತಿ ಮುದಿ ಬಸವೇಶ್ವರನ ಪವಾಡ ಅಂದ್ರೆ ಇಂಥವ. ಮತ್ತಿವು ತನ್ನಿಂದ ತಾನ ಮೊದಲು ಏನ್ ಮಾಡಿದ ಅಂದ್ರೆ, ಈಗ ಒಂದ್ ಇಪ್ಪತ್ತು ವರ್ಷದಿಂದ ಪಾದಗಟ್ಟಿ ಪೂಜೆ ಮಾಡಿದ್ವಿ ನಾವು. ಎಲ್ಲಿ ಮಾಡೋದಂತೆಲ್ಲ ಹಿರಿಯರು ಕೇಳಿದಾಗ ಅದು ಊರು ಹೊರಗೆ ಮಾಡಿದ್ರೆ ಸೂಕ್ತ ಅಂತೇಳಿ ಆ ದಾರಿಗೆ ಮಾಡಿದೆ ಅಂತ ಕಾಣುತ್ತದು, ಹೌದಲ್ಲ? ಮತ್ ಬೇರೆ ಮಾಡ್ಯಾರ ಒಟ್ಟು. ಆಯ್ತು ಆಯ್ತು ಆಯ್ತು. ಹಾ ನೋಡ್ರಿ, ಆ ಪಾದಗಟ್ಟಿ ಮುಂದೊಂದು ದಿವಸ ನಂದು ತೇರಾಗತ್ತಂತೇಳಿ ಮುದಿ ಬಸಪ್ಪ ಮೊದಲ ಪಾದಗಟ್ಟಿ ಮಾಡಿಸ್ಕೊಂಡಾನ ನಿಮ್ಮೂರೊಳಗೆ. ಅದಕ್ಕೆ ಆ ಪಾದಗಟ್ಟಿ ಮಹತ್ವನ ಬಹಳ ಮುಖ್ಯ ಐತಿ. ಈ ದೇಹನ ಒಂದು ಪಾದಗಟ್ಟಿನೇ ಇದು, ಇದು ಒಂದು ತೇರಿದು. ಮನುಷ್ಯನ ದೇಹ ಅಂದ್ರೆ ಒಂದು ತೇರಿದ್ದಂಗೆ. ಇವತ್ತೇನೇ ನೀವು ಭೌತಿಕವಾಗಿ ಆ ತೇರನ್ನ ಓದು ಪಾದಗಟ್ಟಿ ಮುಟ್ಟಿಸಿ ಮತ್ತೆ ಹೊಳ್ಳಿ ಎಲ್ಲಿ ತರ್ತೀರಿ, ಎಲ್ಲಿಂದ ಒಯ್ದಿರ್ತೀರಿ ಅದ ಜಾಗಕ್ಕೆ ತಂದು ನಿಲ್ಲಿಸ್ತೀರಿ. ಇದು ಇದು ಮಾರ್ಮಿಕವಾಗಿ ಮಾಡುವಂತ ವಿಚಾರದೊಳಗ ಇವೆಲ್ಲ ತೇರು ಉತ್ಸವ ಅಂತ ಕರಿತೀವಿ, ರಥ ಅಂತ ಕರಿತೀವಿ. ನೋಡಿ, ನಮ್ಮ ದೇಹದ ಎಲ್ಲಾ ಭಾಗಗಳು ಗುಣಗಳು ಕೂಡ ತೇರಿನೊಳಗೆ ಅದಾವು. ಒಂದು ಕಳಸ ಐತಿ, ತಲೆನ ಕಳಸ ನಮ್ದು. ಬಸವಣ್ಣವ್ರು ಹೇಳ್ತಾರಲ್ಲ, ಉಳ್ಳವರ ಶಿವಾಲಯ ಮಾಡುವರಯ್ಯ, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ ಸೆರವೇ ವನ್ನ ಕಳಸವಯ್ಯ. ಹಂಗ ಈ ಒಂದು ಎಲ್ಲಾ ಬಿಡಿ ಭಾಗಗಳನ್ನ ನೋಡ್ಕೊಂಡು ಹೋದ್ರೆ, ತೇರ್ ನೋಡಿದ್ರೆ ನಮಗ ಮನುಷ್ಯರು ಅನ್ನೋದು ಅರ್ಥ ಆಗ್ಬೇಕು ನಮಗೆ. ಅದನ್ನ ಎಲ್ಲಾರು ಕೂಡ ಎಳಿತಾರಿಲ್ಲ ಅದನ್ನ ತೇರು. ಒಬ್ಬೊಬ್ಬರ ಒಂದೇ ಜಾತಿಯವ್ರು ಎಳ್ದಿದ್ ಯಾವ ದೇಶದಾಗರ ಯಾವ ಗ್ರಾಮದಾಗರ ನೋಡಿರೇನ್? ಊರಿಗೆ ಒಂದ್ ತೇರ್ ಇರಬೇಕದು. ಅದು ಏನು ತೋರಿಸುತ್ತಂದ್ರೆ ನಾವೆಲ್ಲರೂ ಭಗವಂತ ನಿನ್ನ ಮಕ್ಕಳು ಅನ್ನೋದನ್ನ ತೋರಿಸುತ್ತ ತೇರು. ಮತ್ತೆ ಎಲ್ಲಾರು ಕೂಡ ಎಳಿಬೇಕಲ್ಲ ಅಲ್ಲಿ. ಯಾರು ಒಂದ್ ಜಾತಿಯವ್ರನ್ನ ಬಿಡಿಸಿ ಬೇಡ ಅಂತೀರೇನು? ಅದಕ್ಕೆ ಅನ್ನಕ್ ಬರೋದಿಲ್ಲ. ಅದಕ್ಕೆ ಭಗವಂತನ ದೃಷ್ಟಿಕೋನ ಹೆಂಗೈತ್ ನೋಡ್ರಿ, ಎಲ್ಲಾರು ನನ್ನ ಮಕ್ಕಳು ಅಂತ ಭಗವಂತ ಹೊಂಟಾನ. ನಾವ್ ಹೆಂಗ್ ಹೊಂಟೀವಿ ಅಂದ್ರೆ ನಮ್ಮ ಜಾತಿ ಅದು, ನಮ್ಮ ಜಾತಿ ಇದು, ಇವು ನಡೆದಾವ ಈಗ ಬಹಳ. ಕೆಲವೊಂದು ಹಳ್ಳಿ ಒಳಗೆ ನಾವು ಹೋಗೋದು ಯಾಕೆ ಬಿಟ್ಟಿನ ಅಂದ್ರೆ ಇದ ಉದ್ದೇಶಕ್ಕನ. ಒಂದು ನಾಲ್ಕೈದು ವರ್ಷ ಆಗಿರ್ಬೋದು, ಇಲ್ಲೇ ಒಂದು ಗ್ರಾಮ. ಆ ಗ್ರಾಮದಾಗ ಹೋದಾಗ ನಾ ಭಿಕ್ಷಕ್ಕೆ ಹೋದಾಗ ಅವ್ರು ಏನಂದ್ರ ಗೊತ್ತೇನ? ಹಿರಿಯರ್ ನೀವೆಲ್ಲ ಕೇಳ್ಕೊರಿ. ಪ್ರತಿ ವರ್ಷ ಹೋಗುವಂಗ ಹೋದ್ವಿ, ಒಂದು ದೇವಸ್ಥಾನದಾಗ ಕುಂತ್ವಿ, ಬರ್ರಿಪ್ಪ ಹಿಂಗೆಲ್ಲ ಅಜ್ಜನ ಭಿಕ್ಷಕ್ ಬಂದ್ವಿ ಅಂತ ಹೇಳಿದ್ವಿ. ಅವ್ರ ಏನ್ ಅಂದ್ಬಿಟ್ರ ಅಂದ್ರೆ, ಈ ಸಲ ನಮ್ಮ ಸರ್ಕಾರ ಇಲ್ರಿ ಬುದ್ಧಿ, ಅವ್ರ ಸರ್ಕಾರದವ್ರು ಬೇರೆ ಅದ್ರ ಅವ್ರನ್ನ ಕರೆಸ್ರಿ ಅಂದ್ರ ಅವ್ರು. ಒಂದ ಮಾತು ಹೇಳಿದ್ನೇನು ಅವ್ರಿಗೆ, ಆತ್ ಬಿಡಪ್ಪ ನಿಮ್ ಸರ್ಕಾರ ಬೇರೆ ಐತೆ ಅಂತ ನಮಗೂ ಗೊತ್ತಿದ್ದಿಲ್ಲ, ಇನ್ಮೇಲೆ ಗೊತ್ತಾಯ್ತಲ್ಲ, ಎಲ್ಲಾ ಸರ್ಕಾರದವ್ರು ಕೂಡಿ ಬಂದ್ರೆ ನಾವು ಬರ್ತೀವಿ, ಇಲ್ಲ ಅಂದ್ರೆ ನಿಮ್ಮ ಊರು ಏನ್ ಕಾರ್ಯಕ್ರಮ ಮಾಡಿದ್ರೆ ನೀವು ಮಾಡ್ಕೊರಪ್ಪ ಅಂತ ಇದುವರೆಗೂ ಪಾದ ಇಟ್ಟಿಲ್ಲ ಅಲ್ಲಿ.
ಹೇಳೋದಕ್ಕೆ ಕಾರಣ ಏನು ಅಂದ್ರೆ, ಗುರುವಿಗೆ ಬೇಕಾಗಿದ್ದು ಏನು ಕಾಣಕಷ್ಟ ಅಲ್ಲ. ಗುರು ಬಂದಿರೋದು ಎದಕ್ಕೆ ನಿಮ್ಮ ಹತ್ರ ಬರೀ ಕಾಣ್ಕಾಯಿಸ್ಕೊಂಡು ಹೋಗಕ್ಕಂತ ಅಲ್ಲ. ಅಲ್ಲಿ ನೋಡ್ತಾನ ಗುರು ಏನೈತೆ ನಿಮ್ಮೊಳಗೆ ಅಂತ, ಸಂಸ್ಕಾರ ಐತೋ ಇಲ್ಲೋ, ಭಕ್ತಿ ಐತೋ ಇಲ್ಲೋ, ದಾನ ಐತೋ ಇಲ್ಲೋ, ಧರ್ಮ ಐತೋ ಇಲ್ಲೋ, ಎಲ್ಲ ನಿಮ್ಮ ಆಚಾರ ವಿಚಾರಗಳು ಸರಿ ಇದ್ರೆ ಮಾತ್ರ ಗುರು ಬಂದು ನಿಮ್ಮ ಸೇವೆಯನ್ನ ಸ್ವೀಕರಿಸ್ತಾನ. ಹೊರತಾಗಿ ನೀವು ಸಾಕಷ್ಟು ಶ್ರೀಮಂತರಿರ್ಬಹುದು, ಹಲವಾರು ಸಂಪತ್ತಿರ್ಬೋದು, ಬಂಗಾರ ಇರ್ಬೋದು, ವಜ್ರ ಎಲ್ಲದೂ ಇರ್ಬೋದು ಖರೆ, ಆದ್ರೆ ಮನುಷ್ಯತ್ವನೇ ಇಲ್ಲ ಅಂದ್ರೆ ಗುರು ಎಂದೂ ಕೂಡ ಅದನ್ನ ಕ್ಷಮೆ ಮಾಡೋದಿಲ್ಲ. ಅದನ್ನ ನೇರವಾಗಿ ನಿಷ್ಠುರವಾಗಿ ಹೇಳೋ ಯಾರಂದ್ರೆ ಜಗತ್ತಿನೊಳಗೆ ಗುರು ಒಬ್ಬನ ಹೇಳ್ತಾನೆ ನಿಮಗೆ. ಯಾರ ತಂದೆ ತಾಯಿನೂ ಹೇಳಂಗಿಲ್ಲ, ಬಂಧು ಬಳಗನೂ ಹೇಳಂಗಿಲ್ಲ, ಯಾರು ಹೇಳಂಗಿಲ್ಲ. ನಿಷ್ಠುರವಾಗಿ ನೀ ಹೆಂಗದಿ ಹಂಗ ಹೇಳೋದು ಯಾರಂದ್ರೆ ನಿಜವಾಗ್ಲೂ ಕೂಡ ಗುರು ಒಬ್ಬನ ಅಂತ. ಅದಕ್ಕೆ ಅಂತ ಒಂದು ತೇರನ್ನ ಹೆಂಗ ಇವತ್ತು ಹೋಗಿ ಪಾದಗಟ್ಟಿ ಮುಟ್ಟಿ ಹೊಳ್ಳಿ ಬರುತ್ತಲ್ಲ, ಅದಕ್ಕೆ ಎಷ್ಟೊಂದು ವಿಜೃಂಭಣೆಯಿಂದ ಎಲ್ಲರೂ ನಾವೆಲ್ಲರೂ ಒಂದಾಗಿ ಹೋಗ್ತೀವಿ ನೋಡು. ಇದಕ್ಕೆ ಏನಂತ ಕರೀತಾರಂದ್ರೆ ಸಂಸ್ಕಾರ ಅಂತ ಕರೀತಾರೆ. ಮತ್ತದು ಎಲ್ಲಿ ಹೋಗುತ್ತಪ್ಪ ತೇರು? ಪಾದಗಟ್ಟಿ ದಾಟಿ ಹೋಗಕ್ಕೆ ಬರಂಗಿಲ್ಲ, ಅಲ್ಲಿಗೆ ಹೋಗ್ಬೇಕದು. ಅಂದ್ರೆ ನಿನ್ನ ನೂರು ವರ್ಷದ ಮನುಷ್ಯನ ಆಯುಷ್ಯದೊಳಗೆ ನೀ ಮಾಡುವಂತ ಕರ್ಮಾದಿಗಳನ್ನೆಲ್ಲ ಕಟ್ಟಿಕೊಂಡು ಆ ತೇರಿನಂಗ ಹೌದ್ ಹೌದ್ ಹೌದಂತ ಅನಿಸ್ಕೊಂಡು ಹೋದಾಗ ಪಾದಗಟ್ಟಿ ಮುಟ್ಟಾಕ ಸಾಧ್ಯ ಐತಿ, ಹೊಳೆ ಬರಾಕನು ಸಾಧ್ಯ ಐತಿ. ಅಲ್ಲ ಅಂತಂದ್ರೆ ನಡಬರ್ಕ ನಿಲ್ಲತ್ತೆ ತೇರು. ಅದಕ್ಕೆ ಇಂಥ ಎಲ್ಲ ಧಾರ್ಮಿಕ ಕೆಲಸಗಳನ್ನ ನಾನು ಅನ್ನೋದು ಬರಬಾರ್ದು, ಮೊದಲು ನನ್ನಿಂದಲೇ ಅನ್ನೋದು ಬರಬಾರ್ದು. ನಾನು ನನ್ನದು ನನ್ನಿಂದಲೇ ಅಂತಂದ್ರೆ ಯಾವ ಕಾರ್ಯಗಳು ಕೂಡ ಭಕ್ತಿ ಕಾರ್ಯಗಳು ನಡೆಯುವುದಿಲ್ಲ. ಅದಕ್ಕೆ ಬಹಳ ಸುಂದರವಾಗಿ ಸಣ್ಣ ಗ್ರಾಮ ಆದ್ರೂ ಕೂಡ ಬಹಳ ಸುಂದರವಾದಂಥ ತೇರನ್ನು ಕೂಡ ಮಾಡ್ಯಾರ. ಅದನ್ನು ಸಣ್ಣ ತೇರಾಗಿರ್ಬೋದು, ಆದ್ರೆ ನೋಡಕ್ ಬಹಳ ಸುಂದರವಾದಂಥ ತೇರನ್ನ ಯಾವ್ರವ್ರು ಮಾಡ್ಯಾರ? ಹೊಸಳ್ಳಿಯವರು. ಹಾ, ಬಹಳ ಸುಂದರವಾದಂಥ ತೇರನ್ನ ನಿರ್ಮಾಣ ಮಾಡಿಕೊಟ್ಟಾರೆ. ಅದಕ್ಕೆ ಅದನ್ನ ನಾನು ಅನ್ನೋದು ಹೆಂಗ ಬರುತ್ತೆ ಮನುಷ್ಯಾಗ ಅಂತ ಕೇಳಿದ್ರೆ, ಒಂದಿಬ್ಬರು ಸ್ನೇಹಿತರಿದ್ದರು, ಗೆಳೆಯರು. ಒಬ್ಬವ ಮಹಾನ್ ಶಿಲ್ಪಿ ಇದ್ದ, ಬಹಳ ಸುಂದರವಾದಂಥ ಚಿತ್ರವನ್ನು ಬಿಡಿಸುವಂತ, ಕೆತ್ತನೆ ಮಾಡುವಂತ ಶಿಲ್ಪಿ ಇದ್ದ. ಇನ್ನೊಬ್ಬ ಜ್ಯೋತಿಷ್ಯ ಪಂಡಿತ ಇದ್ದ. ಇಬ್ಬರು ಸ್ನೇಹಿತರವರು. ಆ ಜ್ಯೋತಿಷ್ಯ ಪಂಡಿತ ಏನ್ ಮಾಡ್ತಿದ್ನಂದ್ರ, ಬಂದವ್ರದೆಲ್ಲ ಕೈ ನೋಡಿ ಅವರೆಲ್ಲ ಶಾಸ್ತ್ರ ಹೇಳ್ತಿದ್ದವ, ಹಸ್ತ ಸಾಮುದ್ರಿಕ ಹೇಳ್ತಿದ್ದ. ಹೇಳುವಂತ ಸಂದರ್ಭದೊಳಗೆ ಹಲವಾರು ವರ್ಷ ಕೂಡಿ ಆಡಿದ ಸ್ನೇಹಿತರಾಗಿದ್ರು ಕೂಡ ಒಂದು ದಿವಸ ನಂದು ನಂದಷ್ಟು ನೋಡಿ ಹೇಳಂತ ಒಮ್ಮೆ ಅಂದಿದ್ದಿಲ್ಲ ಶಿಲ್ಪಿ. ಆದ್ರೆ ಒಂದ್ಸಲ ಏನಂತಾರಂದ್ರೆ, ಇಲ್ಲ ಮತ್ತೆ ಎಲ್ಲಾರ್ದು ಹೇಳ್ತಿಲ್ಲ ಗೆಳೆಯ, ನಂದು ಸ್ವಲ್ಪ ಕೈ ನೋಡಿ ಹೇಳು ಅಂತ ಹೇಳಿದ. ಆಯ್ತು ಸರಿ ಅಂತ ನೋಡ್ತಾನವ. ನೋಡಿ ಐದು ನಿಮಿಷದೊಳಗೆ ಒಂದ್ಸಲ ಏನ್ ಮಾಡಾಕತ್ತಂದ್ರ ಜೋರಾಗಿ ನಗಾಕತ್ತಿದ್ ಮೊದಲ ಯಾರು ಆ ಜ್ಯೋತಿಷಿಗಾರ. ಮತ್ತೊಂದ್ ಐದು ನಿಮಿಷ ಬಿಟ್ಟು ಜೋರಾಗಿ ಅಳಾಕತ್ತಿದವ. ಯಾಕೆ ಹಿಂಗ್ ಮಾಡಾಕತ್ತಾನಂತ ಇವಾಗ ಕೇಳ್ತಾನ ಸ್ನೇಹಿತ, ಏನಿಲ್ಲ, ಈ ಕೈ ನೋಡಿದ್ರೊಳಗೆ ಎರಡು ಕಂಡೀನಿ. ಏನ್ ಎರಡು ಕಣ್ಣಿ ಅಂದ್ರೆ ನಿನ್ನ ಹುಟ್ಟಿನಿಂದ ಪ್ರಾರಬ್ಧ ಏನಿತ್ತು ಅನ್ನೋದು ನೋಡಿದೆ, ಆಮೇಲೆ ಇನ್ನು ಮೇಲೆ ನಿನಗೆ ಏನಾಗತ್ತೆ ಅಂತ ನೋಡಿದಾಗ ದುಃಖ ಆಗಕತ್ತೈತಿ, ಅದಕ್ಕೆ ಅಳಾಕತ್ತೀನಿ ಅಂತ ಹೇಳಿದವ. ಅಂಥದ್ದು ಏನಾಗತ್ತಂದ್ರೆ ಇನ್ನು ಮೂರು ತಿಂಗಳದೊಳಗೆ ನಿನ್ನ ಸಾವು ಐತಿ, ಅದಕ್ಕೆ ನನಗೆ ದುಃಖ ಆತು ಗೆಳೆಯ ಅಂತ ಹೇಳಿದಂತ. ಇವ ನೋಡಿದ್ರೆ ಮಹಾನ್ ಶಿಲ್ಪಿ ಅದಾನ ಕರೆ, ಅದ್ಭುತವಾದಂಥ ಒಳ್ಳೆ ಕಲೆಗಾರ, ಒಳ್ಳೆ ವ್ಯಕ್ತಿತ್ವ ಇರುವಂತ ಮನುಷ್ಯ ಆದ್ರೂ ಕೂಡ ಆ ಸಾವು ಅನ್ನೋದು ಬಂದೈತಲ್ಲ, ಅದಕ್ಕೆ ಬಹಳ ದುಃಖ ಆತ್ ನನಗ, ಇಂಥ ಒಳ್ಳೆ ಸ್ನೇಹಿತನನ್ನ ಕಳ್ಕೋಬೇಕಲ್ಲ ಇನ್ಮೇಲೆ ಅಂತ ದುಃಖ ಆತು ಅಂತ ಹೇಳಿದ್ನಂತೆ. ಅವಾಗ ಮತ್ತೆ ಇದಕ್ಕೊಂದು ಉಪಾಯ ಏನ್ ಮಾಡ್ಬೇಕು ಹೇಳು ಅಂತ ಕೇಳಿದವ. ಉಪಾಯ ನನ್ನ ಕೈಯಾಗಿಲ್ಲಪ್ಪ, ನೀನ ಏನಾದ್ರೂ ಉಪಾಯ ಮಾಡ್ಕೊ, ಮಹಾನ್ ಶಿಲ್ಪಿ ಅದಿ, ಮಹಾಜ್ಞಾನಿ ಅದಿ, ನೀನ್ ಏನಾರು ಮಾಡ್ಕೊ ಅಂತ ಹೇಳಿದವ. ಅವಾಗ ಇವ ಏನ್ ಮಾಡಿದಂದ್ರೆ, ಹಂಗಾದ್ರೆ ಸರಿಯಾದ ಸಮಯನಾರ ಬರೆದು ಕೊಡು ಅಂತ ಕೇಳಿದಾಗ ಕರೆಕ್ಟ್ ಹೇಳಿದವ. ಮೂರು ತಿಂಗಳಿಗೆ ಯಾವ ವಾರ, ಯಾವ ನಕ್ಷತ್ರ, ಆಮೇಲೆ ಟೈಮ್ ಎಷ್ಟು, ನಿನ್ನ ಪ್ರಾಣ ಯಾವಾಗ ಹೋಗುತ್ತೆ ಎಲ್ಲದ ಬರೆದು ಕೊಟ್ಟವ. ಬರೆದು ಕೊಟ್ಟಿಂದ ಅದು ಬರುತ್ತನ ಕಾಕೊಂತ ಕುಂತ ಶಿಲ್ಪಿ, ಇನ್ನೇನ್ ನಾಳೆ ಬರುತ್ತಂದಾಗ ಮತ್ತೆ ಇವಾಗ ಏನಾಯ್ತು, ಮನದಾಳದೊಳಗೆ ದುಃಖ ಹೆಚ್ಚಾತ ಅವಾಗ. ದುಃಖ ಹೆಚ್ಚಾದಾಗ ಹೆಂಡತಿ ಬಹಳ ಸುಂದರವಾದಂತ ಒಂದು ಸಲಹೆ ಕೊಟ್ಲು. ಮಹಾಜ್ಞಾನಿ ಅಂತ ಶಿಲ್ಪಿನ ನೀನದಿ, ಅದಕ್ಕೆ ಸಾವನ್ನ ಗೆಲ್ಲುವಂತ ಶಕ್ತಿ ಐತಿ, ಇನ್ನೊಂದ್ ಸ್ವಲ್ಪ ಕುಂತು ವಿಚಾರ ಮಾಡಿ ಏನಾದ್ರೂ ಬರುತ್ತೆ ಅಂತ ತಲೆಯೊಳಗೆ. ಅವ ವಿಚಾರ ಮಾಡ್ಕೊಂಡ ಅದ್ಭುತವಾದಂತ ಕಲಾಕಾರ ಇದ್ನಲ್ಲ, ತನ್ನಂಗ ಒಂದು ಸಾವಿರ ಗೊಂಬೆಗಳನ್ನು ನಿರ್ಮಾಣ ಮಾಡ್ಕೊಂಡವ. ಮಹಾನ್ ಶಿಲ್ಪಿ ಆಗಿದ್ರಿಂದ ಏನ್ ಮಾಡಿದ ಅಂದ್ರೆ ಒಂದು ಸಾವಿರ ಗೊಂಬೆಗಳನ್ನ ತ ಹೆಂಗದನ ಹಂಗ ತಯಾರು ಮಾಡ್ಕೊಂಡ. ತಯಾರು ಮಾಡ್ಕೊಂಡು ಮರುದಿವ್ಸ ಅದೇನು ಸಾವು ಬರುವಂತ ಸಮಯ ಏನು ಒಂದ ತಾಸಿತ್ತು, ಅವಾಗ ಹೋಗಿ ಹೆಂಡತಿ ಕರ್ಕೊಂಡು ಹೋದ. ಕರ್ಕೊಂಡು ಹೋಗಿ ಆ ಸಾವಿರ ಗೊಂಬೆಯ ಮಧ್ಯದೊಳಗೆ ತಾಕೊಂತ, ಇದ್ರೊಳಗೆ ನಾನು ಹೆಂಗ್ ಕಾಣ್ತೀನಿ ಗೊತ್ತಾಕತ್ತೋ ಇಲ್ಲ ನೋಡು ಅಂತ ಹೇಳಿದ ಹೆಂಡತಿಗೆ. ಒಂದು ಸಾವಿರ ಗೊಂಬೆ ತೇಟ್ ಅವ ಹೆಂಗದನ ಹಂಗ ಮಾಡ್ಕೊಂಡನಲ್ಲ, ಅದಕ್ಕೆ ಎಲ್ಲಾರು ಹುಡುಕೊಂತ ಹೋದ್ರೆ ಗೊತ್ತ ಸಿಗ್ಲಿಲ್ಲ. ಯಾಕಂದ್ರೆ ತದ್ರೂಪ ಒಂದ್ ಹೆಂಗಿತ್ತು ಹಂಗ ಇದ್ವು ಎಲ್ಲ ಸಾವಿರ ಗೊಂಬೆಗಳು ಕೂಡ. ಅದಕ್ಕೆ ಗುರ್ತು ಹಿಡಿಯಕ್ ಆಗ್ಲಿಲ್ರಿ ಅನ್ಲಂತ. ಸರಿ ಆತ್ ತಗೋ, ಯಮಧರ್ಮ ಬಂದಾಗ ಇದನ್ನ ನಾನು ಮಾಡ್ತೀನಿ ಅಂತೇಳಿ ಅವ ಯಮಧರ್ಮ ಬಂದಾಗ ಆ ಸಾವಿರ ಗೊಂಬೆ ಮಧ್ಯದೊಳಗೆ ಹೋಗಿ ಕುಂತ ಯಮಧರ್ಮ ಬಂದು ಎದಕ್ಕೆ ಹಗ್ಗ ಹಾಕ್ಬೇಕವ? ಸಾವಿರದವಲ್ಲ, ಒಂದ ಅಲ್ಲ.
ಆ ಸಾವಿರದೊಳಗೆ ಯಾವ್ದು ತಕೊಂಡು ಹೋಗ್ಬೇಕವ? ಯಮಧರ್ಮಗೂ ಚಿಂತೆ ಆತು. ಆ ಯಮಧರ್ಮನು ಕೂಡ ಒಂದ ಏನ್ ಮಾಡಿದ ಅಂದ್ರೆ ಯೋಚನೆ ಮಾಡಿದ, ಆಲೋಚನೆ ಮಾಡಿದ, ಐಡಿಯಾ ಮಾಡಿದ. ಏನ್ ಮಾಡಿದ ಅಂತ ಕೇಳಿದ್ರೆ, ಆ ಸಾವಿರ ಗೊಂಬೆ ಇದ್ವಲ್ಲ, ಅದ್ರೊಳಗೆ ಮಧ್ಯದಾಗ ಇವಾಗ ಕುಂತಾನ, ಆದ್ರ ಗೊತ್ತ ಸಿಗವಲ್ಲ. ನಿಜವಾದಂತ ಪ್ರಾಣ ಇರುವಂಥದ್ದು, ದೇಹ ಇರುವಂಥದ್ದು ಯಾವುದು ಅನ್ನೋದು ಗೊತ್ತಾಗವಲ್ತ ಯಮಗೆ. ಅದಕ್ಕೆ ಆ ಯಮಧರ್ಮ ಏನ್ ಹೇಳಿದ ಅಂದ್ರ, ಇಷ್ಟೆಲ್ಲಾ ಮೂರ್ತಿಗಳನ್ನ ಮಾಡಿದಂತ ಮಹಾರಾಯ ಯಾರಿರ್ಬೇಕು, ಇವ ಎಷ್ಟು ಸುಂದರವಾದಂತ ಮೂರ್ತಿ ಕೆತ್ತಾನಲ್ಲ, ಮಹಾಜ್ಞಾನಿ ಅದನಲ್ಲ, ಯಾರವ ಅಂತ ಕೇಳಿದ್ರೆ, ಯಮಧರ್ಮ ಕೇಳಿದ್ರೆ, ಮಗ್ಲಿವ ಸುಮ್ಮನೆ ಕೊಂಡಿರ್ಬೇಕಿಲ್ಲ, ನಡಕ್ಕಿದ್ದಾವ ನಾನಾರಿ ಅಂತ ಹೇಳ್ತನಂತೀವ. ಹಗ್ಗ ಹಾಕಕ್ ಸರಳ ಆತ್ ನೋಡಿ ಈಗ. ಮತ್ತ ನಾನು ಅನ್ನೋದು ಯಾಕೆ ಬೇಕಾಗಿತ್ತು? ಸುಮ್ಮನೆ ಕುಂತ್ ಬಿಟ್ಟಿದ್ರೆ ಪ್ರಾಣ ಉಳಿಸಿ ಹೋಗ್ಬೇಕಂತ ಸಾವಿರ ಗೊಂಬೆ ಮಧ್ಯದಾಗ ಕುಂತಾನ, ಸುಮ್ಮನೆ ಕುಂತಿದ್ರೆ ಮುಗಿದು ಹೋಗ್ತಿತ್ತು ಅದು. ಮತ್ತಿದು ಒಳಗ್ ಕುಂಡ್ರಸ್ಬೇಕಲ್ಲ, ಏನ ನಾನು ಅನ್ನೋದು ಅವನೊಳಗಿತ್ತು, ನಾನಾ ಮಾಡೀನಿ ಅಂತ ಹೇಳ್ತೀನಿ ಸರಳ ಕರ್ಕೊಂಡು ಹೋದವ. ಹೇಳಕ್ಕೆ ಏನ್ ಕಾರಣ ಅಂತಂದ್ರೆ, ಮೊದಲ ಹೇಳ್ದಂಗೆ ಇವು ಮೂರು ಬಿಡಬೇಕು, ನಾನು, ನನ್ನದು, ನನ್ನಿಂದಲೇ. ಇವು ಮೂರು ಬಿಟ್ಟಾಗ ಸದ್ಗತಿಗೆ ನಾವೆಲ್ಲ ಪಾತ್ರರಾಗೋದಕ್ಕೆ ಸಾಧ್ಯ ಆಗತ್ತೆ. ಇನ್ನೊಂದು ವಿಶೇಷವಾಗಿ ತಾಯಂದ್ರ ಕೂಡ ಎಲ್ಲ ಆ ಏನು ಬರುವಂತ ಸರ್ಕಾರದ ಹಣ ಕೊಟ್ಟಾರಂತ ಕೇಳಿದ್ವಿ. ಗೃಹಲಕ್ಷ್ಮಿ ಭಾಳ ಚಲೋ ಆಗ್ಯಾವು. ಇನ್ನೊಂದಿಷ್ಟು ಹತ್ತು ಲಕ್ಷ್ಮಿ ಮಾಡಿಬಿಟ್ರೆ ಚಲೋನ. ನಾಲ್ಕು ಲಕ್ಷ ಕೂಡ. ನಾನು ಇದು ಐದನೇ ಐದನೇ ಊರು ಇದು. ಸೋಮನಕಟ್ಟಿ ಒಳಗೆ ನಾವು ತಾಯಂದ್ರಿಗೆ ಹೇಳಿದ್ವಿ, ಅಲ್ಲಿ ತೇರ್ ಮಾಡಬೇಕಾಗಿತ್ತವ, ನೀವ ನಾಂದಿ ಆಡ್ಬೇಕು ಮೊದಲು ಅಂದಾಗ ಸುಮಾರು ಇಪ್ಪತ್ತೊಂದು ಲಕ್ಷ ಕೂಡಿಸಿಕೊಟ್ರು ಅವರು ತಾಯಂದ್ರ ಬರೇ ಮಾತು. ಆ ತೇರಿಗೆ ಕೊಟ್ಟಿದ್ದು ಇಪ್ಪತ್ತೆಂಟು ಲಕ್ಷ, ಉಳ್ಕೆದ ಎಲ್ಲ ಹಿರಿಯರು ಎಷ್ಟು ಕೊಟ್ಟಾರ ನೀವು ಅರ್ಥ ಮಾಡ್ಕೊಟ್ರಿ ಅದು. ಅಂದ್ರೆ ಆ ಭಕ್ತಿ ಅನ್ನುವಂಥದ್ದು ನಿಜವಾಗ್ಲೂ ಕೂಡ ನಮ್ಮ ತಾಯಂದಿರ ಹತ್ರ ಐತಂತ ಇನ್ನೂ ಕೂಡ ಮಳೆ ಬೆಳೆ ಬಹಳ ಸುಂದರವಾಗಿ ಆಗಾಕತ್ತಾವಂತ ನಮ್ಮ ಭಾವನೆ ಅದು. ಗಂಡ್ಮಕ್ಳು ಇರುತ್ತೆ, ಕಿಶೆದಾಗ ಇಟ್ಕೊಂಡ್ ಬಂದಿರ್ತಾರ, ಕೊಡ್ಲೆ ಬಿಡ್ಲೆ, ಐವತ್ತು ಕೊಟ್ರೆ ಐವತ್ತು ಒಳಗರ ಹೋಗಿರ್ತಾವ. ಹೆಣ್ಮಕ್ಳದ್ ಹಂಗಲ್ಲ, ಏನು ಬರುತ್ತ ಅದು ನಾಳೆ ಚಿಂತಿಲ್ಲ ಅವ್ರಿಗೆ, ಕೊಡ್ಬೇಕನ್ನುವಂಥ ಭಾವನೆ ನಿಜವಾಗ್ಲೂ ಕೂಡ ಸ್ತ್ರೀಯರೊಳಗೆ ಬಂದಿದ್ದು ಬಹಳ ಸೂಕ್ತ. ಅದಕ್ಕೆ ನಿಮ್ಮ ಹೆಣ್ಮಕ್ಳದ ಒಂದು ಪುರಾಣದೊಳಗೆ ಬಂದಿಲ್ಲ ಅದು ಕತಿ. ಶರಣಬಸಪ್ಪನ ಚರಿತ್ರೆ ಒಳಗೊಂದು ಕತಿ ಓದಿದ್ ನಾನು. ಕುಂಬಾರ ನೀಲಮ್ಮ ಅಂತ ಒಬ್ಬ ಹೆಣ್ಮಗಳಿಗೆ. ಆ ನೀಲಮ್ಮ ಆಕಿ ಕೆಲಸ ಏನಂತ ಕೇಳಿದ್ರೆ, ದಿನಾಲ ಊರೆಲ್ಲ ಅಡ್ಡಾಡಿ ಸಗಣಿ ತರೋದು, ಅದನ್ನ ಕುಳ್ಳು ಮಾಡೋದು, ಕುಳ್ಳು ಹಚ್ಚಿ ಅದನ್ನ ಮಾರಿ ಅದ್ರೊಳಗ ತನ್ನ ಜೀವನ ಸಾಗಿಸ್ತಿದ್ಲು. ಕುಳ್ಳು ಮಾರಿ ಜೀವನ ನಡೆಸುವಂತ ಹೆಣ್ಮಗಳು ಭಾಳ ಅಂದ್ರೆ ದಿನ ಅವ್ರಿಗೆ ಆ ಆದಾಯ ಎಷ್ಟು ಅಂದ್ರೆ ಭಾಳ ಅಂದ್ರೆ ಹತ್ತು ಇಪ್ಪತ್ತು ರೂಪಾಯಿ ಉಳಿತಿದ್ವು. ಅದ್ರೊಳಗೆ ತೃಪ್ತಿಯಿಂದ ಜೀವನ ನಡೆಸ್ತಿದ್ರು. ಮದುವೆ ಆಗಿ ಒಂದು ಹದಿನೈದು ವರ್ಷ ಆಗಿತ್ತು, ಮಕ್ಕಳಾಗಿರ್ಲಿಲ್ಲ ಆ ಹೆಣ್ಮಗಳಿಗೆ.
ಅದು ಹೇಳಿ ಕೇಳಿ ಕಲಬುರಗಿ ಒಳಗೆ ಅಲ್ಲಿ ಏನಿತ್ತಂದ್ರ ಶರಣಪ್ಪನವರು ಪ್ರಸಿದ್ಧಿ ಪಡೆದಿದ್ರು. ಎದಕ್ಕೆ? ಮಕ್ಕಳ ಭಾಗ್ಯ ಕೊಡಾಕ. ಶರಣಪ್ಪನವರು ಮಕ್ಕಳ ಭಾಗ್ಯ ಕೊಡಾಕ ಪ್ರಸಿದ್ಧಿ ಪಡೆದಂತ ಒಂದು ನಗರ ಅದು ಕಲಬುರಗಿ. ಅದಕ್ಕೆ ಎಲ್ಲಾರು ಕೂಡಿ ಆ ಓಣೆನವರು ತಾಯಂದ್ರ ಹೇಳ್ತಾರೆ ನೀಲಮ್ಗ, ಮತ್ತ ಇಷ್ಟೆಲ್ಲ ನೀನು ಮಾಡ್ಕೊಂತ ಹೊಂಟಿದಿ, ಎಲ್ಲೆಲ್ಲಿಂದ ದೂರ ದೂರ ಆ, ರಾಜ್ಯದಿಂದ ಬಂದು ಶರಣಪ್ಪನವ್ರ ಹತ್ರ ಮಕ್ಕಳ ಭಾಗ್ಯ ಪಡಿತಾರ, ಮತ್ ನಿನಗೂ ಮಕ್ಕಳ ಭಾಗ್ಯ ಆಗಿಲ್ಲ, ಯಾಕೆ ನೀವು ಹೋಗಿ ಶರಣಪ್ಪನವ್ರು ಕೇಳಬಾರ್ದು ಅಂತಾರೆ ಎಲ್ಲಾರು. ಆಯ್ತಂತೇಳಿ ಆ ತಾಯಿ ಒಂದ್ ದಿವ್ಸ ಎಲ್ಲಾರು ಮಾಡ್ಕೊಂಡು ಮನೆಯೊಳಗೆ ಬಹಳ ಶುಭ್ರವಾದಂಥ ಬಟ್ಟೆಯನ್ನು ಹಾಕೊಂಡು ಹೋಗ್ತಾಳೆ. ಹೋಗಿ ನಮಸ್ಕಾರ ಮಾಡ್ತಾಳ, ಸಾಷ್ಟಾಂಗ ಹಾಕ್ತಾಳೆ. ಶರಣಪ್ಪನವ್ರು ಹಿಂಗ್ ಕುಂತಿರ್ತಾರ. ಆಯ್ತು ತಾಯಿ, ಯಾಕೆ ಬಂದೀವ ಅಂತ ಕೇಳ್ತಾರ. ಅಪ್ಪ ಅವ್ರ ಎಲ್ಲಾರು ನಿಮ್ಮ ಹತ್ರ ಎದಕ್ ಬರ್ತಾರ, ನಾನು ಅದಕ್ಕೆ ಬಂದೀನಿ ಅಂತ ಹೇಳಿದ್ಲು. ನೀಲಮ್ ತಾಯಿ ಹೇಳಿದಾಗ, ಆಯ್ತವ ನಿನಗೆ ಏನ್ ಬೇಕು ಕೇಳಂತಾರ. ಇಲ್ಲಪ್ಪ ನನಗೂ ಮಕ್ಕಳ ಭಾಗ್ಯ ಬೇಕಾಗಿತ್ತು, ಅದಕ್ಕೆ ಬಂದೀನಿ ಅಂತ ಹೇಳಿದ್ಲು. ಶರಣಪ್ಪನವ್ರು ಅಂತಾರೆ, ಮತ್ ಬರೋ ಮುಂದ ತಾಯಿ ಹೊರಗೆ ಒಂದು ಬೋರ್ಡ್ ಹಾಕಿವಲ್ಲ ನೋಡ್ಕೊಂಡ್ ಬಂದಿಲ್ಲ ಅಂತ ಕೇಳ್ತಾರ ಅವ್ರು. ಆ ಮಠದ ಹೊರಗೆ ಒಂದು ಬೋರ್ಡ್ ಹಾಕಿವಿ ನೋಡ್ಕೊಂಡು ಓದ್ಕೊಂಡು ಬಂದಿಲ್ಲ, ಓದಾಕ್ ಬರ್ಯಾಕ್ ಬರೋದಿಲ್ಲಪ್ಪ ಅಂತ ಆಕಿ. ಅವಾಗ ಅದು ಏನಾಯ್ತವ ಅಂತಂದ್ರೆ ಇವರ ಶರಣಪ್ಪನವ್ರು ಹೇಳ್ತಾರೆ, ನಿನಗೆ ಗಂಡ ಬೇಕಾಗಿತ್ತಂದ್ರೆ ಒಂದ್ ಸಾವಿರದ ಒಂದು ಕೊಡಬೇಕು, ಹೆಣ್ಣು ಮಗು ಬೇಕಂದ್ರೆ ಅದರ ಅರ್ಧ ಐದ್ನೂರ ಒಂದು ಕೊಡಬೇಕು. ಮತ್ತು ಇದು ನಮ್ಮ ಒಂದು ಧರ್ಮದ ಮತ್ತು ಮಠದ ಸಂಸ್ಕಾರ ಸಂಪ್ರದಾಯ ಐತವ, ನಿನಗೆ ಯಾವ್ದು ಬೇಕು ಅಂತಾರ. ಕೊಟ್ರ ಗಂಡ ಕೊಡಯಪ್ಪ ಅಂತಾರ, ಮತ್ತು ಒಂದ್ ಸಾವಿರ ಕೊಡ ಅಂತಾರ ಅವ್ರು. ಶರಣಪ್ಪನವರು ಗಂಡ ಬೇಕಂದ್ರೆ ಒಂದ್ ಸಾವಿರ ರೂಪಾಯಿ ಕೊಡಮ್ಮ ಅಂತಾರ ಅವ್ರು. ಅಂದಾಗ ಮತ್ತೆ ದಿನ ಇಪ್ಪತ್ತು ರೂಪಾಯಿ ದುಡ್ದಾಗ ಜೀವನ ನಡ್ಸಾಕಿ, ಮತ್ತೆ ಇನ್ನು ಒಂದ್ ಸಾವಿರ ಎಲ್ಲಿಂದ ತರ್ಬೇಕ ಹೆಣ್ಮಗಳು? ಅದಕ್ಕೆ ನೀಲಮ್ಮ ಅಂತಾಳ, ಯಪ್ಪ ಯಾವಾಗರ ದುಡ್ದು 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 ಕಡೆಗೆ ನಮ್ಮ ಮಗ ದೊಡ್ಡವಾಗಿಂದ ಅವ ನಾನು ಇಬ್ರು ಕೂಡ ದುಡ್ದರ ನಿಂದು ಮುಟ್ಟಿಸ್ತೀವಿ, ಈಗ ಮೊದಲು ಆ ಭಾಗ್ಯ ಕೊಡು ಅಂತ ಕೇಳ್ತಾಳ ತಾಯಿ. ಅವಾಗ ಶರಣಪ್ಪನವ್ರು ಅಂತಾರ, ಒಬ್ಬರಿಗೆ ಒಂದು ಧರ್ಮ ಒಬ್ಬರಿಗೆ ಒಂದು ನ್ಯಾಯ ಆಗತ್ತವ, ಹಂಗ್ ಕೊಡಾಕ್ ಬರಂಗಿಲ್ಲ, ಅದು ಏನ ಗುರುವಿನ ಕಾಣಿಕೆ ಐತಿ ಸಾವಿರದ ಒಂದು ಕೊಡು, ನಿನಗೇನ್ ಬೇಡೈತಿಲ್ಲ ಅಂತ ತಗೊಂಡು ಹೋಗು ಅಂತಾರೆ. ಹಿಂಗ ಮಾತಿಗೆ ಮಾತು ನಡೆದು ಇವ್ರು ಹಿಂದಕ್ಕೆ ಸರಿಯವಲ್ರು, ಯಾಕಂದ್ರೆ ಧರ್ಮ ಬಿಟ್ಟು ಇವ್ರಿಗೆ ಹೋಗಾಕ್ ಬರವಲ್ತು, ಆ ಹೆಣ್ಮಗಳು ಹಿಂದಕ್ಕೆ ಸರಿಯವಳ್ಳು. ಅವಾಗ ಸಾಕಾಗಿ ಆಕೆ ಒಂದ್ ತೀರ್ಮಾನಕ್ಕೆ ಮೊದ್ಲು ನೀಲಮ್ ತಾಯಿ ಏನಂದ್ರೆ, ಶರಣಪ್ಪನವ್ರ ಆತಲ್ರಿ, ಇದಕ್ಕೆ ನಾನು ಒಬ್ಬ ಹೆಣ್ಮಗಳು ನಿಮ್ಮ ಹತ್ರ ಬಂದು ಏನೂ ಇಲ್ದ ಹೊಳ್ಳಿ ಹೊಕ್ಕಿನಲ್ಲ, ಇದು ಅಪವಾದ ನಿಮ್ಮ ಮ್ಯಾಗ ಬರುತ್ತೆ, ಮತ್ ನಾನು ಹೋಗೋ ಮುಂದೆ ಒಂದ್ ಮಾತು ಹೇಳ್ತೇನೆ ಶರಣಪ್ಪನವ್ರ, ಈಗ ಹೆಂಗ ನಾನು ನಿಮ್ಮಲ್ಲಿ ಅಪೇಕ್ಷೆ ಪಟ್ಟು ನಿಮ್ ಪಾದ ಸ್ಪರ್ಶ ಮಾಡಿ ನಿಮ್ಮನ್ನ ಏನು ಆ ನಮಸ್ಕಾರ ಮಾಡಿ ವರ ಕೇಳಿನಲ್ಲ, ಒಂದಲ್ಲ ಒಂದ್ ದಿವ್ಸ ನೀವು ಕೂಡ ನೀವು ಕೂಡ ನನ್ನ ಮನೆಗೆ ಬರ್ತೀರಿ ಶರಣಪ್ಪನವರ, ಎಚ್ಚರಿರಿ ಅಂತ ಹೇಳಿ ಹೋದ್ಲಕ್ಕಿ.
ಎಷ್ಟು ನಮ್ಮ ಭಾರತೀಯ ಒಂದು ಮಣ್ಣಿನೊಳಗ ತಾಕತ್ತೈತಿ ಅಂತ ಕೇಳಿದ್ರೆ, ಆ ಹೆಣ್ಮಗಳು ಅಷ್ಟು ಹೇಳ್ಬೇಕಾಗಿದ್ರೆ ಅಕ್ಕಿ ಪತಿವ್ರತ ಧರ್ಮ ಎಂಥದ್ದು ಇರ್ಬೇಕು, ಇದನ್ನು ವಿಚಾರ ಮಾಡ್ಬೇಕು ನಾವು. ಆಕಿ ಪತಿವ್ರತ ಧರ್ಮ ಅಕ್ಕಿದ ಎಂಥದ್ದು ಇರ್ಬೇಕು. ಹೇಳಿ ಹೋದ್ಲು, ಬಹಳ ಸರಳ ಆಗ್ತದು. ಒಂದಲ್ಲ ಒಂದ್ ದಿವ್ಸ ಶರಣಪ್ಪನವ್ರ ನೀವು ನನ್ನ ಮನೆಗೆ ಬರ್ಬೇಕಾಗತ್ತ, ಯೋಚನೆ ಮಾಡಿ ನೋಡಿ ಹೋಗ್ರಿ ಅಂತ ಹೇಳಿದ್ಲು. ಪ್ರಸಂಗ ಹೆಂಗಾತು, ಮುಂದೆ ಒಂದು ವರ್ಷದ ಅವಧಿ ಒಳಗ ಆ ಭಾಗದೊಳಗ ಎಂದೂ ಮಳೆ ಆಗ್ಲಾರಂತ ಭಾಗದೊಳಗ ಮಳೆ ಹತ್ಕೊಂತು. ಮಳೆ ಹತ್ಕೊಂಡು ಎಂಟತ್ತು ದಿವಸ ಮಳೆ ಸುರಿಯಾಕತ್ತು. ಶರಣಪ್ಪನವರು ದಾಸೋಹದ ಕಟ್ಟಿಗೆ ಮತ್ತು ಒಣಗಿದ ಕಟ್ಟಿಗೆ ಮಳೆ ಆಗಿ ಎಲ್ಲ ಏನಾದವು, ತೊಯ್ದು ಹೋದವು. ಇನ್ನು ಎರಡು ದಿವಸ ಆದ್ರೆ ದಾಸೋಹ ನಿಲ್ಲುತ್ತೆ, ಶರಣಪ್ಪನವ್ರ ಮಠದಾಗ ದಾಸೋಹ ನಿಲ್ಲುತ್ತೆ. ಅದಕ್ಕೆ ಎಲ್ಲಾ ಹಿರಿಯರು ಕೂಡ ಅಲ್ಲಿ ಏನಿದ್ರಲ್ಲ ಪ್ರಮುಖರು ಬಂದು, ಶರಣಪ್ಪ ಅವ್ರು ಹೆಂಗಾಗತೈತಿ, ಮತ್ತೆ ಇನ್ನು ಎರಡ್ ಮೂರು ದಿವಸ ಆದ್ರ ಮಳೆ ನಿಲ್ಲುತ್ತೆ ನೋಡೋಣಂತೆ, ಅದಕ್ಕೆ ಈಗ ಸದ್ಯದ ಒಂದ್ ಎರಡ್ ಮೂರು ದಿವ್ಸಕ್ಕರ ನಾವ್ ಏನಾರ ಮಾಡ್ಕೋಬೇಕು, ಮತ್ತೆ ನೀವೇ ಏನಾರ ಹೇಳ್ರಪ್ಪ ಅಂದಾಗ ಆ ಎಲ್ಲಾ ಕೂಡಿ ಹಿರಿಯರು ಹೇಳ್ತಾರ, ಇಲ್ಲಿ ನೀಲಂ ತಾಯಿ ಅಂತದಡ ಒಂದು ದಿವ್ಸಕ್ಕೆ ಒಂದೊಂದ್ ಸಾವಿರ ಕೂಳನ್ನ ಮನೆಯೊಳಗ ಒಟ್ಕೊಂತಳಾಕಿ ಮಾಡಿ ಅದಕ್ಕೆ ಅಲ್ಲಿ ಹೋದ್ರೆ ಒಂದ್ ಎರಡ್ ಮೂರು ದಿವ್ಸಕ್ಕೆ ಆಗುವಷ್ಟು ದಾಸೋಹಕ್ಕೆ ಅಷ್ಟು ಕೂಳು ಸಿಗ್ತಾವು ಅಂದಾಗ ಆತಂತೇಳಿ ಎಲ್ಲಾ ಹಿರಿಯರು ಕೂಡಿ ಹೋದ್ರಲ್ಲಿಗೆ. ನೀಲಮ್ಮನ ಮನೆಗೆ ಹೋಗ್ತಾರ, ಎಲ್ಲಾರು ಕೂಡಿ ಇಲ್ಲಮ್ಮ ಹೆಂಗ್ ಬೇಕಾಗಿತ್ತು ದಾಸೋಹಕ್ಕೆ ಕೂಳು ಕೊಡ್ಬೇಕು ನೀನು ಅಂತಾರೆ. ಆಕಿ ಕೇಳ್ತಾಳೆ ನೀಲಮ್ಮ ಯಾರಿಗೆ ಅಂತ ಕೇಳ್ತಾಳೆ. ಇಲ್ಲ ಶರಣಪ್ಪನವ್ರ ಮಠಕ್ಕೆ ಅದಕ್ಕೆ ದಾಸೋಹ ನಿಲ್ಲಕತ್ತೈತಿ ಹಿಂಗ ಅಂತ. ಮತ್ತೆ ಯಾರಿಗೆ ಬೇಕಾಗಿತ್ತು ಅವರ ಬಂದ್ರೆ ನಾ ಕೊಡ್ತೇನೆ ಅಂತ ಹೇಳ್ತಾ ಆಕಿ. ಎಷ್ಟು ಸರಳ ಮಾತೈತಿ ನೋಡಿ, ಯಾರಿಗೆ ಬೇಕಾಗೈತೆ ಅವ್ರು ಬಂದ್ರೆ ನಾನು ಕೊಟ್ಟು ಕಳಿಸ್ತೀನಿ ಅಂತ ಹೇಳಿಲ್ಲ ಅದನ್ನ. ಅವಾಗ ಅವರೆಲ್ಲ ಹೇಳ್ತಾರೆ ಬುದ್ಧಿ ಮಾತು ಹಿರಿಯರು, ಬೇಡವ ದೊಡ್ಡವ್ರವ್ರು ಅವ್ರನ್ನ ಯಾಕೆ ಇಲ್ಲ, ಮತ್ ಭಕ್ತರ ಮನೆಗೆ ಬರಬೇಕಲ್ಲ, ಅವ್ರು ಗುರು ಅದಾವ, ಅದಕ್ಕೆ ನಾ ಕರೆದೀನಿ ಬಂದ್ರೆ ಕೊಡ್ತೀನಿ, ಇಲ್ಲ ಅಂದ್ರೆ ನೀವು ಬೇರೆ ಕಡೆ ನೋಡ್ಕೋರಿ ಅಂದ. ಅಂದಿಂದ ಎಲ್ಲ ಹಿರಿಯರು ಕೂಡಿ ಪೇಚಿಗೆ ಬಿದ್ರು ಅವ್ರು, ಏನ್ ಮಾಡೋದು ಇದನ್ನ. ಮತ್ತೆಲ್ಲಾರು ಕೂಡಿ ಹೋಗಿ ಶರಣಪ್ಪನವ್ರ ಹತ್ರ ವಿಚಾರ ಮಾಡ್ತಾರೆ. ಮಾಡಿದಾಗ ಎಲ್ಲಾರು ಕೂಡಿ ವಿಚಾರ ಮಾಡಿದ್ರೆ ಶರಣಪ್ಪನವ್ರು ಕರ್ಕೊಂಡು ಹೋಗಿ ವಿಚಾರ ಮಾಡಿದ್ರು ಅವ್ರು. ಯಾಕೆ ಹೊಲಕ್ರಿ ಬಡವ ಬಡ ಬಡವೆದಾಳ, ಯಾಕಂದ್ರೆ ಒಂದ್ ಏನ ಬೇಡಿಕೆ ಐತಂತ ಕೇಳ್ತಾಳಂತ, ಅದಕ್ಕೆ ಬರ್ರಿ ಅಂತ. ಶರಣಪ್ಪನವ್ರು ಬಹಳ ಖುಷಿಯಿಂದ ಹೋದ್ರು. ಹೋಗಿ ಪಾದ ಇಟ್ಟೆಲ್ಲ ಪಾದ ಪೂಜೆ ಮಾಡ್ಕೊಂಡು ಆಕಿ ಮುಖ ನೋಡ್ತಾರ, ನೀಲಂ ತಾಯಿ ಆಗಿದ್ಲು. ಒಳಗೊಳಗ ನಕ್ಕೊಂತ ಶರಣಪ್ಪನವ್ರು ವಿಚಾರ ಮಾಡಿದ್ರು, ಆತ್ವಾ ತಾಯಿ ನೀ ಹೇಳ್ದಂಗ ನಿಮ್ ಮನೆಗೆ ಪಾದ ಹಾಕಿ ಏನ್ ಆತು ಹೇಳ ಅಂದ. ಮತ್ತೆ ನಿಮ್ ಮಠದಾಗ ಒಂದು ಬೋರ್ಡ್ ಹಾಕಿದ್ರಲ್ರಿ ಅಪ್ಪಾರ, ಏನ್ರಿ ಅದು? ಗಂಡಿಗೆ ಒಂದ್ ಸಾವಿರ, ಹೆಣ್ಣಿಗೆ ಐನೂರು. ನನ್ನ ಮನೆದು ಒಂದು ರೂಲ್, ಸಣ್ಣದು ರೂಲ್ಸ್ ಐತ್ ನಂದು. ಏನ್ ರೂಲ್ಸ್ ಅಂದ್ರೆ ಒಂದು ಕುಳ್ಳಿಗೆ ಒಂದ್ ರೂಪಾಯಿ ಮಾಡೇನ್ರಿ ನಾನು, ನಿಮ್ಗೆ ಎಷ್ಟು ಸಾವಿರ ಬೇಕು ಅಷ್ಟು ಸಾವಿರ ತಗೊಂಡು ಹೋಗ್ರಿ ಅಂದ. ಹಾಕಿದು ಕರೆಕ್ಟ್ ಐತಲ್ಲ, ಒಂದು ಕುಳ್ಳಿಗೆ ಒಂದ ರೂಪಾಯಿ, ನಿಮ್ಮಂಗೆ ಸಾವಿರ ಇಲ್ಲ ನಮ್ದು, ಒಂದ್ ರೂಪಾಯಿ ಮಾಡೀನಿ, ಎಷ್ಟು ಸಾವಿರ ಬೇಕು ತೊಗೊಂಡು ಹೋಗ್ರಿ ಅಂದ್. ಅವ್ರಿಗೆ ಬೇಕಾಗಿದ್ದು ಒಂದು ಮೂರ್ನಾಲ್ಕು ದಿವ್ಸಕ್ಕೆ ಒಂದು ನಾಲ್ಕೈದು ಸಾವಿರ ಕೊಡ್ಬೇಕಲ್ಲಿ. ಅದಕ್ಕೆ ಅವ್ರು ಹೇಳಿದ್ರು ಒಂದು ಐದು ಸಾವಿರ ಕೊಳು ಸಿಗ್ತಾವ, ನಾವು ಸಿಗ್ತಾವ್ರಿ, ಹಂಗಾರ ಐದು ಸಾವಿರ ರೂಪಾಯಿ ಕೊಡ್ರಿ ಅಂದ್ಲೆ. ಮತ್ತೆ ಐದಾರು ಸಾವಿರ ಕೊಡ್ಲಂದ್ರೆ ಐದು ಸಾವಿರ ಕೊಡ್ರಿ ನಮಗೆ, ಕೊಟ್ಟು ನಿಮಗೆ ಐದು ಸಾವಿರ ಕೊಡು ತಗೊಂಡು ಹೋಗ್ರಿ ಅಂದ್ಲೆ. ಮತ್ತೆ ಎಲ್ಲರೂ ಕೂಡಿ ಹಿರಿಯರು ಮಾಡಿ, ಇಲ್ಲವ ಏನಾರು ಮಾಡಿ ಅವ್ರಿಗೆ ದಾಸೋಹಕ್ಕೆ ಅನುಕೂಲ ಮಾಡಿ, ಇಲ್ಲ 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 ಹಂಗೆ ಕರಾರು ಅವ್ರದ್ದು ಹೆಂಗೆ ಕರಾರ ಐತಿ ನಂದು ಹಂಗೆ ಐತಿ ಅಂದಾಗ ಅವ್ರು ಶರಣಪ್ಪನವ್ರು ಇಲ್ಲ ಬರಬರದಳಕಿ ಸುಮ್ ತಡ್ರಿ ಅಂತ ತಾವ ಕಿಶಾದಂತ ತೆಗೆದು ಏನ್ ಮಾಡಿದ್ರು, ಐದು ಸಾವಿರ ರೂಪಾಯಿ ಆ ಶ ನೀಲಂ ತಾಯಿ ಉಡಿ ಒಳಗೆ ಹಾಕಿದ್ರಂತ. ಹಾಕಿಂದ ಆ ಐದು ಸಾವಿರದೊಳಗೆ ಆ ತಾಯಿ ಏನ್ ಮಾಡ್ತಂತ ಕೇಳಿದ್ರೆ, ಮೊದಲಿಂದ ನಾ ಏನ್ ಕೇಳಿನಲ್ರಿ ಅದನ್ನ ಕೊಡಾಕ ಇದು ಒಂದ್ ಸಾವಿರ ತಗೋರಿ ಅಂತ ಒಂದ್ ಸಾವಿರ ತಗಲ್ಲ ಅದ್ರಾಗ. ಮತ್ತೆ ಇನ್ನು ಎರಡ್ ಸಾವಿರ ನೀವು ಮಣಿ ಓಟ ಇಲ್ಲಿ ಬಂದಿರಲ್ಲ, ಪಾದ ಹಾಕಿರಲ್ಲ, ಪಾದ ಪೂಜೆಗೆ ಎರಡ್ ಸಾವಿರ ತಗೋರಿ. ಮತ್ತೆ ಇನ್ನು ಎರಡ್ ಸಾವಿರ ಉಳಿತಲ್ಲ, ಇದು ದಾಸೋಹಕ್ಕೆ ಇಟ್ಕೋರಿ ಅಂತ ಐದು ಸಾವಿರ ಹೊಳ್ಳೆ ಅವರು ಉಡಿಯಾಗ ಹಾಕಿದ್ರು. ನೋಡ್ರಿ ಎಂತ ಭಕ್ತಿ ಸಂಬಂಧ ಅನ್ನೋದು ತೋರ್ಸತ್ತೆ ಇದು. ಅದಕ್ಕೆ ಅಂತ ಗುರುವನ್ನು ಒಲಿಸಬೇಕಾಗಿತ್ತಂದ್ರೆ ನಮ್ಮಲ್ಲಿ ಅಂತ ತಾಕತ್ತು ಬರಬೇಕು ಮೊದಲ. ಅದಕ್ಕೆ ಅಂತ ತಾಕತ್ತನ್ನು ಕೊಡುವಂತ ಯಾವ ಅಂದ್ರೆ ದಾನ, ಧರ್ಮ, ಸಂಸ್ಕಾರ, ಸಂಪ್ರದಾಯ ಮತ್ತು ಇವೆಲ್ಲ ಶರಣರ ಪುರಾಣ ಪ್ರವಚನ ಇವನ್ನೆಲ್ಲ ಕೇಳಿದಾಗ ಮನುಷ್ಯನಿದ್ದ ಮಹಾದೇವನು ಕೂಡ ಆಗೋದಕ್ಕೆ ಸಾಧ್ಯ ಐತಿ. ಅದಕ್ಕೆ ಇಂಥ ಒಂದು ನಭೂತೋ ನ ಭವಿಷ್ಯತಿ ಅನ್ನುವಂಗೆ ಈ ಗ್ರಾಮದೊಳಗೆ ಉತ್ತರೋತ್ತರವಾಗಿ ಇಂಥ ಕಾರ್ಯಗಳನ್ನು ನಡ್ಕೊಂಡು ಬರಲಿ. ಇಲ್ಲಿ ನಾನ್ ಮಾಡೀನಿ, ನೀವು ಮಾಡಿ, ಯಾರೂ ಮಾಡಿಲ್ಲ. ಆ ಭಗವಂತ ಮುದಿ ಬಸವೇಶ್ವರ ಮಾಡಿಸ್ಕೊಂತಿರ್ತಾನ. ಅವ ಏನ್ ಹೇಳ್ತಾನ ಅವನ ಸೇವಾ ಮಾಡಿಬಿಟ್ರೆ ಸಾಕು. ಅದಕ್ಕೆ ಮತ್ತೆ ನಮ್ಮ ಕಾರಣೀಕರ್ತರು ರಾಜ ಸ್ವಾಮಿಗಳನ್ನ ಕೇಳಿದ್ವಿ ನಾವು, ಬಹಳ ಸಂತೋಷ ಆಗ್ತದೆ. ಒಬ್ಬರು ಒಬ್ಬರಲ್ಲ ಒಬ್ರು ಕಾರಣ ಇದ್ದೇ ಇರ್ತಾರ. ಅದಕ್ಕೆ ಆ ರೂಪದೊಳಗೆ ನಿಮಗೆಲ್ಲ ಭಕ್ತಿ ಮಾರ್ಗದ ಒಂದು ಆ ಹಾದಿಯೊಳಗೆ ಹಚ್ಚನಲ್ಲ, ಅದು ಬಹಳ ಖುಷಿ ಕೊಡುವಂಥದ್ದು. ಅದಕ್ಕೆ ತಾವೆಲ್ಲ ಧರ್ಮವಂತರಾಗಿರಿ, ಜ್ಞಾನವಂತರಾಗಿರಿ, ವಿಚಾರವಂತರಾಗಿರಿ, ಸದ್ಗುರುಗಳ ಸೇವೆಯನ್ನು ಮಾಡ್ರಿ ಮತ್ತು ಭಗವಂತನ ಸೇವೆ ಮಾಡ್ರಿ ಅಂತ ಹರಸಿ ತಮಗೆಲ್ಲ ಒಳ್ಳೇದಾಗಲಿ ಅಂತ ಹರಸಿ ನಮ್ಮ ಮಾತಿಗೆ ವಿರಾಮ ನೀಡಿ.
ಗುರುವಿನ ವಾಣಿಯನ್ನ ನಾವು ನೀವೆಲ್ಲರೂ ಆಲಿಸಿದೀವಿ, ಅದನ್ನ ಪಾಲಿಸೋಣ ಅಂತ ಹೇಳ್ತಾ ಬೇವಿನಕಟ್ಟಿ ಗುರು ಹಿರಿಯರಲ್ಲಿ ಪ್ರಾರ್ಥನೆ. ಈಗ ತಾನೇ ಆಶೀರ್ವಚನವನ್ನ ನೀಡಿದಂತಹ ಕೊತ್ಬಾಳದ ಪರಮ ಪೂಜ್ಯ ಗಂಗಾಧರ ಮಹಾಸ್ವಾಮಿಗಳವರಿಗೆ ಬೇವಿನಕಟ್ಟಿಯ ಗ್ರಾಮದ ಗುರು ಹಿರಿಯರ ಎಲ್ಲರೂ ಬಂದು ಅವರಿಗೆ ಗೌರವ ಶ್ರೀರಕ್ಷೆಯನ್ನ ಸಲ್ಲಿಸಬೇಕಂತ ಕೇಳ್ಕೊತೇನೆ. ಗುರು ಹಿರಿಯರು ಎದ್ದು ಬರ್ಬೇಕಾಗಿ ವಿನಂತಿ.
ಜೋರಾದ ಚಪ್ಪಾಳೆಯೊಂದಿಗೆ ಗುರು ಹಿರಿಯರು ಶ್ರೀಗಳನ್ನ ಗೌರವಿಸ್ತಾ ಇದ್ದಾರೆ. ಜೋರಾದ ಚಪ್ಪಾಳೆಯೊಂದಿಗೆ ಎಲ್ಲರೂ ಜೈ ಮಂಗಲಂ ಜೈ ನಮಃ ಪಾರ್ವತೇ ಶಿವ ಹರ ಹರ ಮಹಾದೇವ. ಅದೇ ರೀತಿಯಾಗಿ ಗೌರವ ಶ್ರೀರಕ್ಷೆಯನ್ನ ಸ್ವೀಕರಿಸಿದಂತಹ ಪರಮಪೂಜ್ಯ ಗಂಗಾಧರ ಮಹಾಸ್ವಾಮಿಗಳವರಿಗೆ ತುಂಬ ಧನ್ಯವಾದಗಳು. ಶ್ರೀ ಬೇವಿನಕಟ್ಟೆ ಗ್ರಾಮದಲ್ಲಿ ಸುಮಾರು ಇಪ್ಪತ್ತೊಂದು ದಿನಗಳ ಪರ್ಯಂತ.